ಏನಿದೆ? ಪ್ರಜೆಗಳೇ ಪ್ರಭುಗಳು ಅಲ್ವಾ? ಇಲ್ಲಿ ನಾವು ಪ್ರಜೆಗಳಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಆ ಪ್ರಜೆಗಳಿಗೆ ಅನುಕೂಲವಾಗಬೇಕಾದಂತ ವ್ಯವಸ್ಥೆ ಏನೇನ್ ಮಾಡ್ಬೇಕು ಅನ್ನೋದನ್ನ ನಮ್ಮ ಸಂವಿಧಾನ ಹೇಳಿದೆ. ಆ ಸಂವಿಧಾನದ ಆಶೋತ್ತರಗಳಿಗೆ ಅನುಗುಣವಾಗಿ ಕಾನೂನುಗಳಿರ್ಬೇಕು. ಈ ಉದ್ದೇಶದಿಂದ ನಮ್ಮ ದೇಶಕ್ಕೆ ಹೊಸ ಕಾನೂನುಗಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಹಲವಾರು ದಿನಗಳಿಂದ ಆ, ಜನರ ಆಶಯ ಆಗಿತ್ತು. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಇದ್ದಂಥದ್ದು ಈಗ ಹಳೇದಿರ್ತಕ್ಕಂಥ ಭಾರತೀಯ ದಂಡ ಸಂಹಿತೆ. ದಂಡ ಅಂದ್ರೇನು? ಶಿಕ್ಷೆ ಕೊಡೋದು ಅಲ್ವಾ? ಬ್ರಿಟಿಷ್ ಕಾಲದಾಗ ಏನೋ ತಪ್ಪು ಮಾಡಿದಾಗ ಶಿಕ್ಷೆ ಕೊಡ್ಬೇಕನ್ನೋ ಉದ್ದೇಶಕ್ಕೆ ಕಾನೂನುಗಳಿತ್ತು. ಆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಿಕ್ಷೆ ಕೊಡ್ತಕ್ಕಂಥ ಉದ್ದೇಶ ಇಲ್ಲ ನಮ್ದು. ಹೀಗಾಗಿ ಈ ಭಾರತ ದಂಡ ಸಂಹಿತೆಗೆ ಬದಲಾಗಿ ಭಾರತೀಯ ನ್ಯಾಯ ಸಂಹಿತೆ. ನ್ಯಾಯ ಅನ್ನುವಂಥದ್ರಲ್ಲಿ ದಂಡ ಅನ್ನುವಂಥದ್ರಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಇದೆ ತಾನೆ? ನಮ್ಗೆ ಪನಿಷ್ಮೆಂಟ್ ಕೊಡ್ತಕ್ಕಂಥ ಉದ್ದೇಶ ಅಲ್ಲ. ಯಾರು ನೊಂದಿರ್ತಕ್ಕಂಥ ವ್ಯಕ್ತಿ ಇರ್ತಾರೆ, ಅವ್ರಿಗೆ ನ್ಯಾಯವನ್ನು ಕೊಡ್ಬೇಕನ್ನುವಂಥ ಉದ್ದೇಶದಿಂದ ಭಾರತೀಯ ನ್ಯಾಯಶಾಸ್ತ್ರ ಅಂತ ಆ, ನ್ಯಾಯ ಸಂಹಿತೆ ಅಂತಕ್ಕಂಥದ್ದನ್ನ ಆ, ತಂದಿದ್ದಾರೆ. ಆಮೇಲೆ ದಂಡ ಪ್ರಕ್ರಿಯಾ ಸಂಹಿತೆ, ನ್ಯಾಯಾಲಯದಲ್ಲಿ ಶಿಕ್ಷೆ ಕೊಡಬೇಕು.
ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಗೆ ಸೊ ಆ ಕಂಪ್ಲೇಂಟ್ ಹೋಗಿ ಲಾಡ್ಜ್ ಆಗುತ್ತೆ. ಸೊ ಅವರೇ ನಿಮಗೆ ಖುದ್ದು ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ನೀವು ಮೊಬೈಲ್ ಕಳ್ಕೊಂಡಿದ್ರೆ ಅದರಲ್ಲಿ ಈ I M E ನಂಬರ್ಗಳನ್ನು ಎಲ್ಲದನ್ನು ಹಾಕಿದ್ರೆ ಏನು ಮಾಡ್ತಾರೆ ಅಂದರೆ, ಅದನ್ನು ಸರ್ಚ್ ಮಾಡಿಬಿಟ್ಟು, ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ನ್ಯೂಸ್ ಪೇಪರ್ ಓದೋ ಅಭ್ಯಾಸ ಇದ್ರೆ ನಿಮಗೆ ಗೊತ್ತಿರ್ಬೋದು, Hassan cyber crime police station ನಮ್ಮ ಸ್ಟೇಟಲ್ಲೇ ಹೈಯೆಸ್ಟ್ ಮೊಬೈಲ್ಗಳನ್ನು ಈ ರೀತಿ ಈ ಲಾಸ್ಟಲ್ಲಿ ಕಂಪ್ಲೇಂಟ್ ಆಗಿರುವಂಥ ಹೈಯೆಸ್ಟ್ ಮೊಬೈಲ್ಗಳನ್ನು ಟ್ರೇಸ್ ಮಾಡಿಬಿಟ್ಟು ಅರೌಂಡು ತೌಸಂಡ್ ಅರೌಂಡ್ ಅದಕ್ಕಿಂತ ಜಾಸ್ತಿ ಮೊಬೈಲ್ಗಳನ್ನು ಸೊ ಟ್ರೇಸ್ ಮಾಡಿ ಆ, ಯಾರು ಕಳ್ಕೊಂಡಿರ್ತಾರೋ ಅವರಿಗೆ ವಾಪಸ್ ಕೊಟ್ಟಿದ್ದಾರೆ. ಸೊ ಇದು ಕೂಡ ನೋಡಿ, ನಿಮಗೆ ಏನು ಅಂದರೆ ಪೇಪರ್ಲೆಸ್ ಎಫರ್ಟು. ಸ್ಟೇಷನ್ಗೆ ಹೋಗಬೇಕು, ಎಲ್ಲೋ ಹೋಗಿ ಅವ್ರ ಹತ್ರ ಏನಾದರೂ ಕೇಳಬೇಕು, ಅವರಿಗೆ ಅವ್ರು ಹೇಳಿದ್ದಕ್ಕೆ ನಿಮಗೆ ಕೆಲವರಿಗೆ ಸ್ಟೇಷನ್ಗೆ ಹೋಗ್ಲಿಕ್ಕೆ ಧೈರ್ಯವೇ ಇರಲ್ಲ. ನಿಮ್ಮ ತಂದೆ ಕರ್ಕೊಂಡು ಹೋಗ್ಬೇಕು, ಅಣ್ಣನ ಕರ್ಕೊಂಡು ಹೋಗ್ಬೇಕು, ಅಮ್ಮನ ಕರ್ಕೊಂಡು ಹೋಗ್ಬೇಕು, ಈ ಥರ ಎಲ್ಲ ಇರುತ್ತೆ. ಇಂಥ ಸಿಚುವೇಶನ್ಸ್ ಅಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ, ಫಿಂಗರ್ ಟಿಪ್ ಅಲ್ಲಿ ನಿಮ್ಮ ಕೆಲಸನ ಮನೆಯಲ್ಲೇ ಕುತ್ಕೊಂಡು ಅಥವಾ ಎಲ್ಲಿ ಕಳೆದೋಗಿರುತ್ತೋ ಆ ಸ್ಥಳದಲ್ಲೇ ಕುತ್ಕೊಂಡು ನೀವು ಇದನ್ನ ಮಾಡ್ಕೋಬಹುದು. ಅರ್ಥ ಆಯ್ತಾ? ಯಾವುದು app? K S P, Karnataka State Police, K S P, ಓಕೆನಾ? ಓಕೆ.